ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ದೇವರು ಒಳ್ಳೆಯ ದೇವರಾಗಿದ್ದಾರೆ. ದೇವರು ಮಾತನಾಡುವ ದೇವರಾಗಿದ್ದಾರೆ. ಹಲ್ಲೆಲೂಯಾ. ನಮ್ಮನ್ನು ಬಲಪಡಿಸಿ ನಮಗೆ ಸಹಾಯ ಮಾಡುವ ದೇವರಾಗಿದ್ದಾರೆ. ಮಾತ್ರವಲ್ಲದೆ ಜಯವಾಗಿ ನಡೆಸುವುದಕ್ಕೆ ಆ ಮಾರ್ಗವನ್ನು ನಮಗೆ ತೋರಿಸುವ ದೇವರಾಗಿದ್ದಾರೆ. ಜಯ ಹೊಂದಿಕೊಳ್ಳುವುದಕ್ಕೆ ಮಾರ್ಗ ತೋರಿಸುವ ದೇವರಾಗಿದ್ದಾರೆ. ಹಲ್ಲೆಲೂಯಾ. ಇವತ್ತು ಕೂಡ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 39ನೇ ವಾಕ್ಯ, Mark chapter 4 verse 39. ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೊಡುತ್ತಲೆ ಗಾಳಿ ನಿಂತು ಹೋಗಿ ಎಲ್ಲ ಶಾಂತವಾಯಿತು. ದೇವರು ಹೇಳುತ್ತಾ ಯಾವ ರೀತಿಯಾಗಿ ಯೇಸುಸ್ವಾಮಿ ಎದ್ದು ಗಾಳಿಯನ್ನು ಗದರಿಸುತ್ತಾ ಇದ್ದಾರೆ. ಹಲ್ಲೆಲೂಯಾ. ಯೇಸುಸ್ವಾಮಿ ಎದ್ದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಗಮನಿಸಬೇಕಾದ ವಿಷಯ, ಯೇಸುಸ್ವಾಮಿ ಎದ್ದಾಗ ಏನಾಯಿತು, ಎದ್ದು ಏನು ಮಾಡಿದನು ಎಂಬುದಾಗಿ ನೋಡುವಾಗ ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೊಡುತ್ತಲೇ ಗಾಳಿ ನಿಂತು ಹೋಗಿ ಎಲ್ಲವೂ ಶಾಂತವಾಯಿತು. ಹಾಲೆಲೂಯ. ನೋಡಿ, ಯೇಸುಸ್ವಾಮಿ ದೋಣಿಯಲ್ಲಿ ಶಿಷ್ಯರೊಂದಿಗೆ ಇದ್ದಾರೆ. ದೋಣಿಯಲ್ಲಿ ಯೇಸುಸ್ವಾಮಿ ಮಲಗಿದ್ದಾರೆ ಎಂಬುದಾಗಿ ವಾಕ್ಯ ಹೇಳುತ್ತಾ ಇದೆ. ಅವರು ದಿಂಬನ್ನು ಇಟ್ಟು ಮಲಗಿದ್ದಾರೆ. ಆದ 38ನೇ ವಾಕ್ಯದಲ್ಲಿ ಶಿಷ್ಯರು ಅವರನ್ನು, ನಾವು ಮುಳುಗಿ ಹೋಗುತ್ತಾ ಇದ್ದೇವೆ ಸ್ವಾಮಿ, ನಾವು ಮುಳುಗಿ ಹೋಗುತ್ತಾ ಇದ್ದೇವೆ, ನಿಮಗೆ ಚಿಂತೆ ಇಲ್ಲವಾ ಎಂಬುದಾಗಿ ಸ್ವಾಮಿಯನ್ನು ಎಬ್ಬಿಸುತ್ತಾ ಇದ್ದಾರೆ. ನೋಡಿ, ಶಿಷ್ಯರು ಮಾಡುವ ಕಾರ್ಯವನ್ನು ನೋಡ್ರಿ, ಯೇಸು ಮಾಡುವ ಕಾರ್ಯವನ್ನು ನೋಡ್ರಿ. ಇವತ್ತು ನಾವು ಯಾರು ಮಾಡುವ ಕಾರ್ಯವನ್ನು ಮಾಡಬೇಕು ಎಂಬುದಾಗಿ ಪವಿತ್ರಾತ್ಮನು ನಮಗೆ ಇವತ್ತು ಸ್ಪಷ್ಟವಾಗಿ ಹೇಳಿಕೊಡುತ್ತಾ ಇದ್ದಾರೆ. ಯೇಸು ಸ್ವಾಮಿ ಮಲಗಿದ್ದರು, ಅವರನ್ನು ಶಿಷ್ಯರು ಎಬ್ಬಿಸುತ್ತಾ ಇದ್ದಾರೆ. ಭಯಪಡುವ ಈ ಒಂದು ಸಮುದ್ರವನ್ನು ನೋಡಿ, ಗಾಳಿಯನ್ನು ನೋಡಿ ಹೆದರಿ ಅವರು, ನಾವು ಮುಳುಗುತ್ತಾ ಇದ್ದೇವೆ, we are drowning Lord, ನಿಮಗೆ ಚಿಂತೆ ಇಲ್ವಾ ಎಂಬುದಾಗಿ ಸ್ವಾಮಿಯನ್ನು ಎಬ್ಬಿಸುತ್ತಾ ಇದ್ದಾರೆ. ದೇವರು ಹೇಳ್ತಾ ಇದ್ದಾರೆ, ಇದುವರೆಗೂ ನಾವು ಸ್ವಾಮಿಯನ್ನು ಎಬ್ಬಿಸುತ್ತಾ ಇದ್ದೆವು, ಬೇರೆಯವರನ್ನ ಎಬ್ಬಿಸುತ್ತಾ ಇದ್ದೆವು, ಈಗ ನಾವು ಎದ್ದು ನಿಂತುಕೊಳ್ಳಬೇಕಾದ ಒಂದು ಸಮಯ. ಹಾಲೆಲೂಯ. ಯೇಸು ಸ್ವಾಮಿ ಮಲಗಿದ್ದವರು ಎದ್ದು ನಿಂತುಕೊಂಡು ಅವರು ಏನು ಮಾಡುತ್ತಾ ಇದ್ದಾರೆ? ಗದರಿಸುತ್ತಾ ಇದ್ದಾರೆ, ಅಪ್ಪಣೆ ಕೊಡುತ್ತಾ ಇದ್ದಾರೆ. ಕೂಡಲೇ ಎಲ್ಲವೂ ತಣ್ಣಗಾಯಿತು, ಎಲ್ಲವೂ ಶಾಂತವಾಯಿತು. ಹಾಲೆಲೂಯ. ಪೌಲನು ತಿರುಗಿ ನೋಡಿ ಆ ಒಂದು ಗಾರುಡಗಾರತಿಯನ್ನು ನೋಡಿ ಅಪ್ಪಣೆ ಕೊಟ್ಟಾಗ, ಗದರಿಸಿದಾಗ ಅವಳ ಒಳಗಡೆ ಇದ್ದ ಆ ಒಂದು ಶಕುನ ಹೇಳುವ, ಕಣಿ ಹೇಳುವ ಆ ದುರಾತ್ಮವು ಓಡಿ ಹೋಯಿತು. ಈ ರೀತಿಯಾಗಿ ಈ ವರ್ಷದಲ್ಲಿ ದೇವರು ನಮಗೆ ಶಕ್ತಿ ಕೊಡುತ್ತಾ ಇದ್ದಾನೆ. ಹಲ್ಲೆಲೂಯ. ಬಿರುಗಾಳಿಯನ್ನು ಶಾಂತ ಮಾಡುವುದಕ್ಕೆ. ಇದುವರೆಗೂ ಬಿರುಗಾಳಿ ಬೀಸುತ್ತಾ ಇತ್ತು, ನಮ್ಮನ್ನು ಮುಳುಗಿಸುತ್ತಾ ಇತ್ತು, ನಾವು ಭಯಪಡುತ್ತಾ ಇದ್ದೆವು, ಬೇರೆಯವರನ್ನ ಎಬ್ಬಿಸುತ್ತಾ ಇದ್ದೆವು. ಆದರೆ ಇನ್ನು ಮುಂದೆ ದೇವರು ಹೇಳಿದ ಮಾದರಿಯ ಹಾಗೆ, ಯೇಸುಸ್ವಾಮಿ ಮಾಡಿದ ಮಾದರಿ. ದೇವರು ಹೇಳಿದರು ಶಿಷ್ಯರನ್ನು ನೋಡಿ, ಯಾಕೆ ಭಯಪಟ್ಟಿರಿ, ಯಾಕೆ ನಿಮ್ಮ ವಿಶ್ವಾಸ ಎಲ್ಲಿ, ಯಾಕೆ ಧೈರ್ಯ ಕೆಟ್ಟಿರಿ ಎಂಬುದಾಗಿ. ಧೈರ್ಯ ಕೆಡುವ ದಿನಗಳಲ್ಲಿ ನಾವು ಇಲ್ಲ. ಧೈರ್ಯ ಹೊಂದಿಕೊಂಡು ಹಾಲೆಲೂಯ ಬಿರುಗಾಳಿಯನ್ನು ಶಾಂತ ಮಾಡುವಂತಹ ಅಧಿಕಾರವುಳ್ಳವರಾಗಿ, ಅಧಿಕಾರವನ್ನು ಉಪಯೋಗಿಸುವವರಾಗಿ ಯೇಸುವಿನ ನಾಮದಲ್ಲಿ ಬಿರುಗಾಳಿಯನ್ನು ತಣ್ಣಗೆ ಮಾಡುವಂತಹ ಒಂದು ಶಕ್ತಿಯನ್ನು ದೇವರು ನಿಮಗೆ ಕೊಡುತ್ತಾ ಇದ್ದಾರೆ. ಹಾಲೆಲೂಯ. ಇದುವರೆಗೂ ನಾವು ಅನುಭವಿಸಿ ಸಹಿಸಿಕೊಂಡು ಕಾಂಪ್ರಮೈಸ್ ಮಾಡಿಕೊಂಡು ಜೀವನ ಮಾಡಿದ್ದು ನಿಂತು ಹೋಗುತ್ತಾ ಇದೆ. ದೇವರು ನಿಮ್ಮನ್ನು ಎದ್ದು ನಿಂತು ಹಾಲೆಲೂಯ ಹಾಲೆಲೂಯ. ಶಿಷ್ಯರು ಭಯಪಟ್ಟು ಸ್ವಾಮಿಯನ್ನು ಎಬ್ಬಿಸುತ್ತಾ ಇದ್ದರು. ಸ್ವಾಮಿ ಎದ್ದನು, ಆದರೆ ಅವರಿಗೆ ಕಲಿಸಿಕೊಟ್ಟನು. ಹಾಲೆಲೂಯ. ಅವರನ್ನು ತಯಾರಿ ಮಾಡಿದನು. ಹಾಲೆಲೂಯ. ಅದೇ ರೀತಿಯಲ್ಲಿ ನಿಮ್ಮನ್ನು ನನ್ನನ್ನು ತಯಾರಿ ಮಾಡುತ್ತಾ ಇದ್ದಾರೆ ದೇವರು. ಯೇಸು ಸ್ವಾಮಿ ಮಾದರಿಯಾಗಿ ಹೇಳಿಕೊಡುತ್ತಾ ಇದ್ದಾರೆ. ಅವರು ಎದ್ದು ನಿಂತುಕೊಂಡರು. ಹಾಲೆಲೂಯ. ಅವರು ಎದ್ದು ನಿಂತುಕೊಳ್ಳುವಾಗ ಎಲ್ಲ ಸಮುದ್ರವು ಹಾಲೆಲೂಯ ಗಾಳಿಯು ಶಾಂತವಾಯಿತು, ಅಡಗಿತ್ತು. Oh, there was peace. Hallelujah. ಇವತ್ತು ಕೂಡ ನಿಮ್ಮ ಸಮಾಧಾನವನ್ನು ಕೆಡಿಸುವ, ಕುಟುಂಬವನ್ನು ಕೆಡಿಸುವ ಬಿರುಗಾಳಿ, ಸಮುದ್ರದ ಅಲೆಗಳು ಬಡಿಯುತ್ತಾ ನಿಮ್ಮನ್ನು ಮುಳುಗಿಸುತ್ತಾ ಇರುವ ಕೆಲವೊಂದು ಕಾರ್ಯಗಳು ಇದೆಯಾ? ನೀವು ಎದ್ದು ನಿಂತುಕೊಳ್ಳುವಾಗ ಹಾಲೆಲೂಯ ಧೈರ್ಯವಾಗಿ ಧೈರ್ಯವಾಗಿ ನಂಬಿಕೆಯಿಂದ ವಿಶ್ವಾಸದೊಂದಿಗೆ ಎದ್ದು ನಿಂತುಕೊಳ್ಳುವಾಗ ಅವೆಲ್ಲವೂ ನಿಮ್ಮನ್ನು ನೋಡಿ ಹೆದರಿ ಅಡಗುತ್ತದೆ. ಹಲ್ಲೆಲೂಯ. ನಾವು ಭಯಪಡುವ ತನಕ ಹಲ್ಲೆಲೂಯ ಶತ್ರುವು ಅಲ್ಲೇ ಪಡಿಸುತ್ತಾ ಇರುವನು. ಆದರೆ ನೀವು ಎದ್ದು ನಿಂತುಕೊಳ್ಳುವಾಗ, ಧೈರ್ಯ ಹೊಂದಿಕೊಳ್ಳುವಾಗ, ಬಲ ಹೊಂದಿಕೊಳ್ಳುವಾಗ ನೋಡಿ ಅನೇಕರಿಗೆ ದೇವರಂಥ ಶಕ್ತಿಯನ್ನು ಕೊಡುತ್ತಾ ಇದ್ದಾರೆ. ಎದ್ದು ನಿಂತು ಹಲ್ಲೆಲೂಯ ಹಲ್ಲೆಲೂಯ ಎದ್ದೇಳು, ಹಲ್ಲೆಲೂಯ. ನಿನ್ನ ಹಾಸಿಗೆಯಲ್ಲಿ ನೀನು ಮಲಗಿರಬಹುದು, ನೀನು ರೋಗದಿಂದ ಮಲಗಿರಬಹುದು, ನಿನ್ನ ಮೊಣಕಾಲು ಬಲ ಇಲ್ಲದೆ ಇರಬಹುದು. ದೇವರು ಹೇಳುತ್ತಾ ಇದ್ದಾನೆ, ಹಲ್ಲೆಲೂಯ ಮಗಳೇ ಮಗನೇ ಎದ್ದು ನಿಂತುಕೋ, ಬಿರುಗಾಳಿ ತಣ್ಣಗೆ ಆಗುತ್ತದೆ, ಶಾಂತವಾಗುತ್ತದೆ. ಧೈರ್ಯವಾಗಿ ಧೈರ್ಯವಾಗಿ, ಎಸ್ ಲಾರ್ಡ್, ಹಲ್ಲೆಲೂಯ. ಅನೇಕರನ್ನು ದೇವರು ತನ್ನ ಪವಿತ್ರಾತ್ಮನ ಶಕ್ತಿಯಿಂದ ಬಲಪಡಿಸ್ತಾ ಇದ್ದಾರೆ. His Holy Spirit power is flowing inside your body. Hallelujah. Inside your hallelujah Rama Sandal organs. ನಿಮ್ಮ ಒಂದೊಂದು ಶರೀರದ ಅಂಗಗಳಲ್ಲಿ ಸೈತಾನನು ಕಟ್ಟಿ ನಿಮ್ಮನ್ನು ಬಂಧಿಸಿ ನಿಮ್ಮನ್ನು ಎದ್ದೇಳದ ಹಾಗೆ ನಿಮ್ಮನ್ನು ಆತ್ಮಿಕವಾಗಿಯೂ ಶಾರೀರಿಕವಾಗಿಯೂ ನಿಮ್ಮನ್ನು ಕಟ್ಟಿ ಇಟ್ಟಿದ್ದರೆ ಆ ಕಟ್ಟುಗಳನ್ನು ದೇವರು ಇವತ್ತು ಮುರಿದು ನಿಮ್ಮನ್ನು ಎಬ್ಬಿಸಿ ನಿಲ್ಲಿಸುವಂಥ ಒಂದು ಶಕ್ತಿಯನ್ನು ನಿಮ್ಮ ಒಳಗಡೆ ಹರಿದು ಬರುತ್ತಾ ಇದೆ. Oh, thank you Lord. Hallelujah. ಇನ್ನು ಮುಂದೆ ನೀವು hallelujah, you are not victim. ನೀವು ಗುಲಾಮರಲ್ಲ, ನೀವು ಹಾಲೆಲೂಯ ವಿಕ್ಟಿಮ್ಸ್ ಅಲ್ಲ. ದೇವರು ನಿಮ್ಮನ್ನು ಹಾಲೆಲೂಯ ಜಯಶಾಲಿಗಳಾಗಿ, ಗದರಿಸುವವರಾಗಿ, ತಿರುಗಿ ಬೀಳುವವರಾಗಿ ನಿಮ್ಮನ್ನು ದೇವರು hallelujah. Thank you Holy with all the spiritual power, the power of the Holy Spirit, ಆತ್ಮಿಕ ಶಕ್ತಿಯಿಂದ ದೇವರು ನಿಮ್ಮನ್ನು ತುಂಬುತ್ತಾ ಇದ್ದಾನೆ. ಪವಿತ್ರಾತ್ಮನ ಬಲ ನಿಮ್ಮ ಮೇಲೆ ಇಳಿದು ಬರುತ್ತಾ ಇದೆ. The Holy Spirit power and anointing is coming upon you. Hallelujah. So that you might stand up and hallelujah hallelujah calm down. ಎಲ್ಲ ಹಲ್ಲೆಲೂಯ, ಶಾಂತಿಯನ್ನು, ಓ ಹಲೆಲುಯ್ಯ, ಓ ಹಲೆಲುಯ್ಯ, ಕಂಟ್ರೋಲ್ ಮಾಡುವ ಒಂದು ಶಕ್ತಿ, ಎಲ್ಲ ಸಮಾಧಾನವನ್ನು ತರುವ ಒಂದು ಶಕ್ತಿ, ಎಲ್ಲವನ್ನ ಶಾಂತಪಡಿಸುವಂತಹ ಒಂದು ಅಧಿಕಾರ ನಿಮಗೆ ದೇವರು ಕೊಡುತ್ತಾ ಇದ್ದಾರೆ. ನೀವು ಹೋಗುವಾಗ ಜಗಳ ನಿಂತು ಹೋಗಬೇಕು, ನೀವು ತಲೆ ಹಾಕುವಾಗ ಜಗಳ ನಿಂತು ಹೋಗಬೇಕು, ಸಮಾಧಾನ ಬರಬೇಕು, ಕಾಲಿಡುವಾಗ ಸಮಾಧಾನ. ಓ thank you lord. ಮಾತನಾಡುವಾಗ ಸಮಾಧಾನ, ಅಂಥ ಶಕ್ತಿ ನಿಮಗೆ ದೇವರು ಕೊಡುತ್ತಾ ಇದ್ದಾರೆ. ಹೊಂದಿಕೊಳ್ಳೋಣ. ದೇವರೇ ನಿಮಗೆ ಸ್ತೋತ್ರಪ್ಪ, ನೀನು ಕೊಡುವ ಬಲ ಶಕ್ತಿಗಾಗಿ ಸ್ತೋತ್ರ, ಆತ್ಮಿಕ ಬಲಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಈ ವರ್ಷದಲ್ಲಿ ನಮ್ಮನ್ನು ಹೊಸ ಚೈತನ್ಯ, ಹೊಸ ಬಲದಿಂದ ತುಂಬಿಸುತ್ತಾ ಇದ್ದಾರೆ. ಯಾರು ಸೋತು ಹೋಗುವುದು ಬೇಡ, ಯಾರು ಚಿಂತೆ ಮಾಡುವುದು ಬೇಡ, ನಾನೇನು ಮಾಡಲಿ ಎಂಬುದಾಗಿ ಯೋಚಿಸುವುದು ಬೇಡ. ಹಾಲೆಲೂಯ್ಯ. ಯಾರನ್ನ ಕರೆಯಲಿ, ಯಾರನ್ನ ಕೂಗಲಿ, ಯಾರನ್ನ ಕೇಳಲಿ ಎಂಬುದಾಗಿ ಅಲ್ಲದೆ ನಾನು ಎದ್ದು ನಿಂತು ಪ್ರಾರ್ಥಿಸುವೆ, ಎದ್ದು ನಿಂತು ದೇವರ ಶಕ್ತಿ ಧರಿಸಿಕೊಳ್ಳುವೆ. ಹಾಲೆಲೂಯ್ಯ. ದೇವರು ಜಯ ನಿಮ್ಮ ಕೈಯಲ್ಲಿ ಕೊಡುತ್ತಾರೆ. ನಿಮ್ಮಿಂದ ಸಮಾಧಾನವಾಗುತ್ತದೆ, ನಿಮ್ಮಿಂದ ಜಗಳ ನಿಂತು ಹೋಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.